ನಮಸ್ಕಾರ ವೀಕ್ಷಕರೇ, ಇಂಡಿಪೆಂಡೆಂಟ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಬಸ್ ದರ ಏರಿಕೆ ಖಂಡಿಸಿ ಹುಬ್ಬಳ್ಳಿಯಲ್ಲಿ ಜೆಡಿಎಸ್ ಪ್ರತಿಭಟನೆ. ಹುಬ್ಬಳ್ಳಿಯ ಚೆನ್ನಮ್ಮ ವೃತ್ತದಲ್ಲಿ ರಾಜ್ಯ ಸರ್ಕಾರ ಬಸ್ ಹಾಗೂ ಇನ್ನಿತರ ಬೆಲೆ ಏರಿಕೆ ಮಾಡಿರುವುದನ್ನು ಖಂಡಿಸಿ ಜೆಡಿಎಸ್ ಕಾರ್ಯಕರ್ತರು ಪ್ರತಿಭಟಿಸಿದರು. ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಹುಬ್ಬಳ್ಳಿ ಮಹಾನಗರ ಪಾಲಿಕೆಯ ಪೌರ ಕಾರ್ಮಿಕರ ಧರಣಿಯಲ್ಲಿ ಜೆಡಿಎಸ್ ಮುಖಂಡರು ಭಾಗವಹಿಸಿ ಪೌರ ಕಾರ್ಮಿಕರ ನ್ಯಾಯಯುತ ಬೇಡಿಕೆಗಳನ್ನು ಈಡೇರಿಸುವಂತೆ ಮಹಾನಗರ ಜಿಲ್ಲಾ ಅಧ್ಯಕ್ಷರಾದ ಗುರುರಾಜ್ ಹುಣಸಿಮರದ್ ಆಗ್ರಹಿಸಿದರು.
ಹುಬ್ಬಳ್ಳಿ ಧಾರವಾಡದಲ್ಲಿ ಮಹಾನಗರ ಪಾಲಿಕೆಯ ಪೌರ ಕಾರ್ಮಿಕರು ನೇರ ನೇಮಕಾತಿ ಹಾಗೂ ಅವರ ಒಂದು ಹಣವನ್ನು ಅವರ ವರ್ಗಾವಣೆಯನ್ನು ಅವರ ಅಕೌಂಟಿಗೆ ಹಾಕಬೇಕು ಅನ್ನುವಂಥ ಉದ್ದೇಶದಿಂದ ಇವತ್ತು ಹೋರಾಟವನ್ನು ನಡೆಸಿದ್ದಾರೆ. ರಾಜ್ಯ ಸರ್ಕಾರ ಎರಡು ಸಾವಿರದ ಹದಿನೇಳು ಹದಿನೆಂಟರಲ್ಲೇ ಆದೇಶ ಹೊರಡಿಸಿದ್ರು. ಇವತ್ತು ಆರು ವರ್ಷಗಳ ಕಾಲ ದಾಟಿದ್ರು ಇನ್ನೂವರೆಗೂ ಜನರದ ಸಮಸ್ಯೆ ಬಗೆಹರಿಸಾಕ್ತಾ ಇರಲ್ಲ. ಇವತ್ತು ಯಾವ ಪೌರ ಕಾರ್ಮಿಕರು ಇವತ್ತು ಸಿದ್ದರಾಮಯ್ಯನವ್ರ ಮಾತು ಎತ್ತಿದ್ರೆ ಇದೊಂದು ಅಹಿಂದ ಸರ್ಕಾರ ಅಂತಾರ. ಅಹಿಂದ ಸರ್ಕಾರ ಅಂದ್ರೆ ಏನು? ಅಲ್ಪಸಂಖ್ಯಾತರು, ಹಿಂದುಳಿದವರು, ದಲಿತರು ಬೀದಿಗಿದ್ದು ಹೋರಾಟ ಮಾಡೋದಕ್ಕೆ ಅಹಿಂದ ಸರ್ಕಾರ ಅಂತಾರೋ ಅಥವಾ ಅವ್ರನ್ನ ಸಮೃದ್ಧ ಸಮೃದ್ಧಿ ಮಾಡೋದಕ್ಕೆ ಅಹಿಂದ ಅಂತಾರೋ? ಅರ್ಥ ಮಾಡ್ಕೋಬೇಕು. ಎಲ್ಲ ಕಡೆಗಳಲ್ಲಿ ಇವತ್ತು ರಾಜ್ಯದಲ್ಲಿ ಹಣ ಇಲ್ಲ. ರೈತರು, ಪೌರ ಕಾರ್ಮಿಕರು, ವಿದ್ಯಾರ್ಥಿಗಳು ಎಲ್ಲರೂ ಸಮಸ್ಯೆ ಒಳಗಿದ್ದಾರೆ. ಇವತ್ತು ಪೌರ ಕಾರ್ಮಿಕರ ಹೋರಾಟಕ್ಕೆ ನಾವು ಜಾತ್ಯತೀತ ಜನತಾದಳದಿಂದ ಬೆಂಬಲ ಮಾಡ್ತೇವೆ. ಮತ್ತು ಮಹಾನಗರದಲ್ಲಿ ಅನೇಕ ಅವ್ಯವಹಾರಗಳಿದ್ದಾವೆ, ಅನೇಕ ಹಗರಣಗಳಿದ್ದಾವೆ. ಈ ಹಗರಣಗಳ ಬಗ್ಗೆ ನಾವು ಸಂಪೂರ್ಣ ತನಿಖೆಯನ್ನು ಮಾಡಬೇಕಾಗತ್ತೆ. ಈಗಾಗಲೇ ಈ ಸರ್ಕಾರ ಇವತ್ತು ಮಹಾನಗರ ಸಭೆ ಕಮಿಷನರು, ಎಮ್ ಎಲ್ ಎಗಳು ಕೈಗೊಂಬೆಯಾಗಿ ನೀವು ಕೆಲಸ ಮಾಡಬೇಡ್ರಿ. ನೀವು ನಿಮ್ಮದೇ ಆದಂಥ ಜನರ ನ್ಯಾಯಕ್ಕಾಗಿ ಮಾಡಿ. ಈ ಎಮ್ ಎಲ್ ಎ ಯಾವನಾರ ಒಬ್ಬ ಬಿಲ್ಡಿಂಗ್ ಪರ್ಮಿಷನ್ ಕೊಡಬೇಡ ಅಂದ್ರೆ ಅದು ಬಿಲ್ಡಿಂಗ್ ಇಲ್ಲ. ಒಬ್ಬ ಎಮ್ ಎಲ್ ಎ ಬಂದು ಯಾವ್ದಾರ ಬಂದ್ ಮಾಡಿದ್ರೆ ಬಂದು, ಮತ್ತು ನಿಮ್ಮದೇನು ಅಧಿಕಾರ? ಇವತ್ತು ಈ ರೀತಿಯಾದಂಥ ಆಡಳಿತ ಈ ಹುಬ್ಬಳ್ಳಿ ಧಾರವಾಡದಲ್ಲಿ ನಡೀತಾ ಇದೆ. ಅಧಿಕಾರಿಗಳು ಈ ಶಾಸಕರು ಹೇಳ್ದಂಗ ಅವ್ರ ಕೈಗೊಂಬೆ ಆಗಿ ಏನಾರು ಮಾಡಿದ್ರೆ ನಾವು ಜಾತ್ಯತೀತ ಜನತಾದಳ ಹೋರಾಟಕ್ಕೆ ಇಳಿಬೇಕಾಗತ್ತೆ. ಹುಬ್ಬಳ್ಳಿ ಧಾರವಾಡಕ್ಕೊಂದು ಕಾನೂನು, ಬೆಂಗಳೂರಿಗೊಂದು, ಗುಲ್ಬರ್ಗಕ್ಕೊಂದು ಕಾನೂನು ಕೊಟ್ಟಿಲ್ಲ. ಎಲ್ಲ ಒಂದೇ ಕಾನೂನು. ಆ ಕಾನೂನಾಗ ಯಾಕೆ ಮಾಡಿಲ್ಲ ಅನ್ನೋದ್ರ ಬಗ್ಗೆ ಅವ್ರ ಮೇಲೆ ತನಿಖೆ ಆಗ್ಬೇಕು. ಅವರು ಯಾರು ಅಧಿಕಾರಿಗಳಾದ್ರು ಅವ್ರ ಮೇಲೆ ತಕ್ಕ ಶಿಕ್ಷೆ ಆಗ್ಬೇಕಂತ ಒತ್ತಾಯ ಮಾಡ್ತೇನೆ ನಾನು.
ಧರಣಿ ನಿರತ ಪ್ರತಿಭಟನೆ ಸ್ಥಳಕ್ಕೆ ಬಂದು ಹೋರಾಟದಲ್ಲಿ ಭಾಗವಹಿಸಿದರು. ನುಡಿದಂತೆ ನಡೆಯುವ ಸರ್ಕಾರ ಎಂದು ಹೇಳುತ್ತಾ ಸರ್ಕಾರದ ಆದೇಶವನ್ನು ಅನುಷ್ಠಾನಗೊಳಿಸುವಲ್ಲಿ ವಿಫಲರಾಗಿದ್ದಾರೆ ಎಂದು ಮಾಜಿ ಶಾಸಕ ವೀರಭದ್ರಪ್ಪ ಆಲಹರವಿಯವರು ಆರೋಪಿಸಿದರು.
ಒಂದು ತಿಂಗಳ ಗತಿಸಿತು. ಈ ಊರು ಸ್ವಚ್ಛ ಮಾಡ್ತಕ್ಕಂಥ ಪೌರ ಕಾರ್ಮಿಕರ ಒಂದು ಬೇಡಿಕೆಯನ್ನ ಈಡೇರಿಸಲ ಈಡೇರಿಸಕ ಅವರು ಕುಂತು ಒಂದು ತಿಂಗಳಾದರೂ ಕೂಡ ಇಲ್ಲಿನ ಆಯುಕ್ತರು, ಇವರ ಮತದಿಂದ ಗೆದ್ದು ಬಂದಂಥ ಪ್ರಸಾದ್ ಅಬ್ಬಯ್ಯ ಶಾಸಕರು ಇಲ್ಲಿವರೆಗೆ ಈ ಕಡೆ ಬಂದಿಲ್ಲ. ನಾವು ಒಂದು ಐದು ನಿಮಿಷ ಕುಂತಿ ಬಿಸಿಲಲ್ಲಿ ವಿಪರೀತ ತ್ರಾಸ ಆಗ್ತಾ ಇದೆ. ಇಂಥ ಬಿಸಿಲಿನಲ್ಲಿ ಮತ್ತು ರಾತ್ರಿ ಚಳಿ ತಡ್ಕೊಳಕ್ಕಾಗಲ್ಲ. ವಿಪರೀತ ನಾಲ್ಕು ದಿವಸದಿಂದ ತುಂಬ ಚಳಿ ಇದೆ. ಆ ಚಳಿ ಮತ್ತು ಬಿಸಿಲಲ್ಲಿ ಕುಂತಂಥ ಪೌರ ಕಾರ್ಮಿಕರು ಇವರ ಮತದಿಂದ ಗೆದ್ದು ಬಂದಂಥ ಶಾಸಕ ಇವರ ಹಿತ ಕಾಯುವಲ್ಲಿ ವಿಫಲರಾಗಿದ್ದಾರೆ. ಅಂದ್ರೆ ಪೌರ ಕಾರ್ಮಿಕರು ಸತ್ತಲ್ಲಿ ಹೋಗೋದು ಒಂದು ಐವತ್ತು ಸಾವಿರ ರೂಪಾಯಿ ಕೊಟ್ಟು ಬರೋದು ಪ್ರಚಾರಕ್ಕೆ. ರೀ, ನಮ್ಮ ಜೀವ ಐವತ್ತು ಸಾವಿರದಲ್ಲ, ಐದು ಕೋಟಿಗಿಂತ ಬೆಲೆ ಬಾಳ್ತಕ್ಕಂಥ ಜೀವ. ಇದನ್ನೆಲ್ಲ ಹಠ ಬಿಟ್ಬಿಡ್ರಿ ಶಾಸಕರೇ. ಏನೋ ಅಕ್ರಮ ಗಳಿಸಿರಿ ಅಂತೇಳಿ ಐವತ್ತು ಸಾವಿರ ಕೊಟ್ಟೆ, ಲಕ್ಷ ಕೊಟ್ಟೆ, ಆ ಬಡತನದಲ್ಲಿ ಇರ್ತಕ್ಕಂಥ ಲಕ್ಷ ಸೆಳಿಲಿಕ್ಕೆ ಮಾಡ್ತಾ ಇದ್ದೀರಿ. ಆತ್ಮಸಾಕ್ಷಿಯಾಗಿ ಮನಸಾಕ್ಷಿಯಾಗಿ ಮಾಡ್ತಾ ಇಲ್ಲ. ಹಾಗಾಗಿ ಇವತ್ತು ಅವರ ಡ್ಯೂಟಿ ಇದು ಯಾರ್ದು? ಶಾಸಕರದು, ಆ ಸರ್ಕಾರದ ಭಾಗ ಆಗಿರ್ತಕ್ಕಂಥ ಆಡಳಿತಾರೂಢ ಶಾಸಕರದು ಪೌರ ಕಾರ್ಮಿಕರನ್ನ ಬೀದಿನಲ್ಲಿ ಕೂಡಿಸಬಾರ್ದಾಗಿತ್ತು. ಆದ್ರೆ ಈ ಸರ್ಕಾರ ಬಂದ ಮೇಲೆ ನುಡಿದಂತೆ ನಡೆದಂತ ಸರ್ಕಾರ, ನುಡಿದಂತೆ ನಡೆದಂತ ಬೊಬ್ಬೆ ಹಿಡ್ತಾರಲ್ಲ ಇವರು. ನಿಮ್ಮ ಶಾಸಕರು ಫೇಲ್ ಆಗಿದ್ದಾರೆ. ಮಾನ್ಯ ಸಿದ್ದರಾಮಯ್ಯನವರು, ನೀವು ಯಾಕ ಪೌರ ಕಾರ್ಮಿಕರ ರಿಪೋರ್ಟ್ ಹೋಗಿಲ್ಲ, ಇಂಟೆಲಿಜೆನ್ಸಿ ರಿಪೋರ್ಟ್ ನಿಮ್ಗ? ಮಾನ್ಯ ಉಸ್ತುವಾರಿ ಸಚಿವರೇ ಒಮ್ಮೆ ಬಂದ್ ಭೇಟಿ ಕೊಟ್ಟಿರ? ಏನಿದು ಒಳಮರ್ಮ, ಯಾಕೆ ಸಾಯಿಸ್ತಾ ಇದ್ದಾರೆ ಇವ್ರನ್ನ? ಅದಕ್ಕೆ ನಾವು ಹೇಳ್ತಾ ಇದೀವಿ, ಅವ್ರಿಗೆ ಒಂದು ಅಂತಿಮ ಗಡುವನ್ನು ಕೊಡ್ತಾ ಇದೀವಿ. ನಾಳೆ ಜಿ ಬಿನಲ್ಲಿ ಪೌರ ಕಾರ್ಮಿಕರ ಹಕ್ಕುಗಳನ್ನ ಪೂರೈಸಬೇಕು, ಈಡೇರಿಸಬೇಕು. ನೀವೇನು ಕಾನೂನು ಬಿಟ್ಟು ಮಾಡಬೇಡ್ರಿ, ಕಾನೂನು ಪಾಸ್ ಆಗಿದೆ. ಎಲ್ಲಾ ಮಹಾನಗರ ಪಾಲಿಕೆಗಳಂತೆ ಇಲ್ಲಿಯೂ ಕೂಡ ನ್ಯಾಯ ಕೊಡ್ರಿ. ನೀವು ಒಳ ರಾಜಕೀಯ ಮಾಡಿಕೊಂಡು ಒಳ ಒಪ್ಪಂದ ಮಾಡ್ಕೊಂಡ್ರೆ ಆ ಮುಗಿತಾ ದಿವಸಗಳು ಮುಗ್ದಿದಾವು. ಅದಕ್ಕ ಇವರ ಶಾಪಕ್ಕೆ ಗುರಿ ಆಗ್ಬೇಡ್ರಿ. ಕಣ್ಣೀರಿನಲ್ಲಿ ಕೈ ತೊಳಿತಕ್ಕಂತ ಪೌರ ಕಾರ್ಮಿಕರ ಕಣ್ಣೀರು ಒರೆಸುವ ಕೆಲಸ ನಾಳೆ ಆಗಬೇಕು. ಒಂದ್ ವೇಳೆ ಮಾಡಿಲ್ಲ ಅಂದ್ರೆ ನಾವು ಮುಂದಿನ ಉಗ್ರ ಕ್ರಮಕ್ಕೆ ನಮ್ಮ ಜನತಾದಳ ಪಕ್ಷ, ನಮ್ಮ ನಾಯಕರಾದಂಥ ಕುಮಾರಣ್ಣನವರ ಆದೇಶದ ಮೇರೆಗೆ, ಹಿರಿಯರಾದಂಥ ಹಿರಿಯರಾದಂಥ ದೇವೇಗೌಡರ ಸಾಹೇಬರ ಆದೇಶದ ಮೇರೆಗೆ ನಾವು ಮುಂದೆ ಬರ್ತಕ್ಕಂಥ ಉಗ್ರ ಹೋರಾಟವನ್ನ ಇವರು ಪರವಾಗಿ ತಗೊಳ್ತೀವಿ. ವೀರಭದ್ರಪ್ಪ ಹಾಲಾರ್ವಿ, ಮಾಜಿ ಶಾಸಕರು, ಹುಬ್ಬಳ್ಳಿ, ರಾಜ್ಯ ಪ್ರಧಾನ ಕಾರ್ಯದರ್ಶಿ, ಜೆ ಡಿ ಎಸ್.
ಕಳೆದ ಇಪ್ಪತ್ತೇಳು ದಿನಗಳಿಂದ ಹೋರಾಟ ನಡೆಸಿದ ಪೌರ ಕಾರ್ಮಿಕರಿಗೆ ಸರ್ಕಾರ ಸ್ಪಂದಿಸದಿರುವುದು ಖಂಡನೀಯ. ಕೂಡಲೇ ಬೇಡಿಕೆಗಳನ್ನು ಈಡೇರಿಸಬೇಕು. ಒಂದು ವೇಳೆ ಈಡೇರಿಸದಿದ್ದರೆ ರಾಜ್ಯಾದ್ಯಂತ ಉಗ್ರ ಹೋರಾಟ ಮಾಡುತ್ತೇವೆ ಎಂದು ಡಾಕ್ಟರ್ ವಿಜಯ್ ಗುಂಟ್ರಾಳ್ ರವರು ಆಕ್ರೋಶ ವ್ಯಕ್ತಪಡಿಸಿದರು. ಪ್ರತಿಭಟನೆಗೆ ಜೈಭೀಮ್ ಹಿತರಕ್ಷಣಾ ಸಮಿತಿಯವರು ಮತ್ತು ಟಿಪ್ಪು ಸುಲ್ತಾನ್ ಸಂಘಟನೆ ಮುಖಂಡರು ಬೆಂಬಲಿಸಿದರು. ನಂತರ ಪಾಲಿಕೆ ಆಯುಕ್ತರು ಹಾಗೂ ಮಹಾಪೌರರಿಗೆ ಮನವಿ ಪತ್ರವನ್ನು ಸಲ್ಲಿಸಿದರು. ಈ ಪ್ರತಿಭಟನೆಯಲ್ಲಿ ಗ್ರಾಮಾಂತರ ಜಿಲ್ಲೆಯ ಅಧ್ಯಕ್ಷರಾದ ಬಿಬಿ ಗಂಗಾಧರ್ ಮಠ್, ಪಾಲಿಕೆ ಸದಸ್ಯರಾದ ಲಕ್ಷ್ಮೀ ಹಿಂಡಸಗೇರಿ, ಪಕ್ಷದ ಮುಖಂಡರಾದ ಪ್ರಕಾಶ್ ಅಂಗಡಿ, ನವೀನ್ ಕುಮಾರ್ ಪವಾರ್, ಬಸವರಾಜ್ ಕುರಟ್ಟಿಮಠ್, ಪೂರ್ಣಿಮಾ ಸೌದತ್ತಿ, ಸಲೀಂ ಜಾಗೀರ್ದಾರ್, ಈಶ್ವರ್ ತೆಗ್ಗಿ, ಸಿಕಂದರ್ ಖೈರಾತಿ ಇನ್ನಿತರರು ಹೋರಾಟದಲ್ಲಿ ಭಾಗವಹಿಸಿದ್ದರು.
ನಮ್ಮ ಪೌರ ಕಾರ್ಮಿಕರ ಸಂಘದ ಎಲ್ಲ ಬೇಡಿಕೆಗಳು ಈಡೇರುವವರೆಗೂ ನಾವು ಈ ಹೋರಾಟವನ್ನು ಮುಂದುವರಿಸ್ತೇವೆ.
ಅಲ್ಲದೆ ಎಂಟನೇ ತಾರೀಕಿಗೆ ಪೌರ ಕಾರ್ಮಿಕರ ಸಂಘದ ಮಹಾಸಂಘದ ರಾಜ್ಯ ಸಮಿತಿ ಸಭೆ ನಡೆಯಲಿದೆ. ಒಂಬತ್ತನೇ ತಾರೀಕಿಂದ ರಾಜ್ಯಾದ್ಯಂತ ಸ್ವಚ್ಛತಾ ಕೆಲಸವನ್ನು ಸ್ಥಗಿತಗೊಳಿಸುವ ನಿರ್ಣಯವನ್ನು ಈಗಾಗಲೇ ಕೈಗೊಂಡಿದ್ದಾರೆ. ಹಾಗಾಗಲೇ ರಾಜ್ಯ ಸರ್ಕಾರ ಈ ಕೂಡಲೇ ಎಚ್ಚೆತ್ತುಕೊಂಡು ಪೌರ ಕಾರ್ಮಿಕರ ಬೇಡಿಕೆಗಳನ್ನ ಈಡೇರಿಸಬೇಕು.
ನಮ್ಮ ಕರ್ನಾಟಕ ಟಿಪ್ಪು ಸುಲ್ತಾನ್ ಸಂಘಟನೆ ಹಾಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂಘಟನೆ ವತಿಯಿಂದ ನಾವು ಇವ್ರಿಗೆ ಬೆಂಬಲಿಸ್ತಾ ಹೋಗ್ತೀವಿ. ಬರೋ ದಿನಗಳಲ್ಲಿ ಪಾಲಿಕೆಯವರು ಏನೂ ಇದಕ್ಕೆ ನಿರ್ಲಕ್ಷ್ಯ ತೋರಿಸಿದರೆ ಉಗ್ರ ಹೋರಾಟವನ್ನು ಮಾಡುತ್ತೇವೆ ನಾವು. ಎದಕ್ಕೂ ಇದಕ್ಕೆ ಮಾತು ಜಗ್ಗೋದಿಲ್ಲ, ಬಗ್ಗೋದಿಲ್ಲ. ನಾವು ಎದಕ್ಕೂ ಬಾಬಾ ಸಾಹೇಬ್ರ ಮಕ್ಕಳು ನಾವು, ನಾವು ಎದುರವ್ರ ಮಕ್ಕಳಲ್ಲ. ಮತ್ತು ನಾವು ಇದು ಏನೈತಿ ಪೌರ್ವ ಕಾರ್ಮಿಕರದ ಏನು ಬೇಡಿಕೆ ಐತಿ, ನೀವು ಈಡೇರಿಸಲಿಲ್ಲ ಅಂದ್ರೆ ನಾವು ರೋಡಿಗೆ ಇಳಬೇಕಾಗ್ತಿತ್ತು. ನಾವು ಈಗ ಉಗ್ರ ಹೋರಾಟವನ್ನು ಮಾಡುತ್ತೇವೆ ನಾವು. ಇದಕ್ಕೆ ಬಿಡೋ ಮಕ್ಕಳಲ್ಲ ನಾವು. ಏನ್ರಿ ನಾವು ಇದನ್ನ ದಿನ ಬರೋ ದಿನಗಳಲ್ಲಿ ನಾವು ಇದಕ್ಕೆ ಸ್ಪಂದಿಸಿಲ್ಲ ಅಂದ್ರೆ ನಾವು ರೋಡಿಗೆ ಇಳಿತೀವಿ, ನಿರಂತರ ಹೋರಾಟ ಮಾಡ್ತೀವಿ ನಾವು. ಇದಕ್ಕೆ ನೀವು ಏನು ಎಲ್ಲ ಹಾಕ್ತೀವಿ ನಮ್ಗೆ ಹಾಕ್ಬೇಕಾದ್ರೆ ನಮ್ಗೆ ನಾವು ಹಿಂದೆ ಜಗ್ಗೋರ್ ಮಕ್ಕಳಲ್ಲ. ಹಾ, ಇನ್ನ ಇವು ಇನ್ನ ಎಷ್ಟು ದಿವಸ ನೀವು ಮುಂದೆ ಹಾಕೊಂಡು ಹೋಗ್ತಿರೋ ಇದಕ್ಕೆ ನಿಮ್ಗೆ ಚಲೋ ಅನ್ ಅನ್ಸೋದಿಲ್ಲ. ಏನ್ರಿ ಬರೋ ದಿನಗಳಿಗೆ ನಿಮ್ಗೆ ಹೊರ್ತ ಅದು. ಮಹಾನಗರ ಪಾಲಿಕೆಗೆ ನಾ ಬೇಡ್ಕೊಡ್ ಬೇಡ್ಕೊಳ್ತೀನಿ ಇಷ್ಟೇ. ದಯವಿಟ್ಟು ಇವ್ರು ಏನು ಬೇಡಿಕೆ ಐತಿ ಈಡೇರಿಸ್ರಿ. ದಯವಿಟ್ಟು ನಿಮ್ಮ ಈ ಒಂದು ಮಾಧ್ಯಮ ಮುಖಾಂತರ ನಿಮ್ಗೆ ಬೇಡ್ಕೊಂತೀನಿ. ಜೈ ಹಿಂದ್, ಜೈ ಕರ್ನಾಟಕ. ನಮ್ಮ ಹೊಲಾಲಿ ಮುಲ್ಲಾ ಅಂತ್ರಿ.